ಹಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಎಲ್ಲರಿಗೂ ಬೆಳಗಿನ ಜಾವದ ಶುಭಾಶಯಗಳು. ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೊತ ಈ ಒಂದು ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಇವತ್ತಿನ ಈ ಲಾಗ್ ಬಂದು one one two thousand twenty six January first vlog ಆಗಿರ್ತೈತಿ. ನಮ್ಮ ಮನೆಯಲ್ಲಿ ಯಾವ ರೀತಿ ನಾನು ಈ ಒಂದು ನ್ಯೂ ಇಯರ್ನ ಆಚರಣೆ ಮಾಡಿದ್ವಿ, ಸಖತ್ತಾಗಿತ್ತು ಈ ದಿನ ಮಾತ್ರ. ಎಲ್ಲರೂ ಈ ವಿಡಿಯೋನ ಮಿಸ್ ಮಾಡ್ಕೋಬೇಡಿ. ಇವತ್ತಿನ ಒಂದು ಲಾಗು ನಿಮ್ಗೆ ಏನಾದರೂ ಇಷ್ಟವಾದ್ರೆ ಒಂದು ಲೈಕ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಹಾಗೆ ನನಗೆ ಸಪೋರ್ಟ್ ಮಾಡೋದನ್ನು ಕೂಡ ಮರೆಯೋಕ್ಕೆ ಹೋಗಬೇಡ್ರಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತೀನಿ. ಇನ್ನು ಬೆಳಗ್ಗೆ ಎದ್ಮೇಲೆ ಒಂದು ಗ್ಲಾಸ್ ನೀರು ಕುಡಿತೀನಿ. ಅದು ವಾಮ್ ವಾಟರ್ ಅಲ್ಲ, ನಾರ್ಮಲ್ ವಾಟ್ರನ್ನ ಕುಡಿತೀನಿ. ಯಾಕಂದ್ರೆ ಒಬ್ಬೊಬ್ಬರ ಬಾಡಿನೂ ಒಂಥರ ಇರ್ತೈತಿ. ಹೀಗಾಗಿ ನನಗೆ ಬೆಳಗ್ಗೆ ಏಳೊತ್ಲೇನ ವಾಮ್ ವಾಟ್ರ್ ಕುಡಿಯೋಕ್ಕಾಗೋದಿಲ್ಲ. ಒಂದೇಳೆ ನಾ ಕುಡಿದ್ನಿ ಅಂತಂದ್ರೂ ನಂಗೆ ಡ್ಯಾಂಡ್ರಫ್ ಸ್ಟಾರ್ಟ್ ಆಗಿಬಿಡತ್ತಿ ಮತ್ತು ಸ್ಕಿನ್ ಎಲ್ಲ ಡ್ರೈ ಆಗಿ ನಿಂದಿರ್ತೈತಿ. ಹೀಗಾಗಿ ನಾನು ನಾರ್ಮಲ್ ವಾಟರ್ನ ಕುಡಿತೀನಿ. ನಿಮ್ಗೆ ಏನಾದರೂ ಆಯಿಲ್ ಸ್ಕಿನ್ ಹಿಂಗೆ ಏನಾದ್ರು ಇತ್ತಂತಂದ್ರೆ ನೀವು ವಾಮ್ ವಾಟ್ರನ್ನ ಕುಡಿಬೋದು. ಸ್ವಲ್ಪ ನೀರನ್ನ ಉಗುರು ಬೆಚ್ಚ ಮಾಡಿಕೊಂಡು. ಇನ್ನು ಹೇಳಿದ್ನೆಲ್ಲ ನಾನು ಡೈಲಿ ಪ್ಲ್ಯಾನರ್ನ ತೊಗೊಂಡೇನಂತಂದು, ಅದನ್ನು ನಾನು ಇವತ್ತಿಂದನೇ ಸ್ಟಾರ್ಟ್ ಮಾಡತ್ತೀನಿ. ಇನ್ನು ನಮ್ಮ ಗುರು ರಾಘವೇಂದ್ರ ಸ್ವಾಮಿ ಒಂದು ಆಶೀರ್ವಾದದಿಂದ ಇವತ್ತಿನ ಈ ಲಾಗ್ ಮತ್ತು ಜನವರಿ ಫಸ್ಟ್ ಎಲ್ಲ ರೀತಿಯಿಂದ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ ದೇವ್ರ ಹತ್ರ. ನಾನು ನಂಬೋ ದೈವ ಅದು. ಇನ್ನು ನಾನು ನಮ್ಮ ಮನೆದೇವ್ರನ್ನ ಬಿಟ್ಟು ನಾನು ನೆಕ್ಸ್ಟ್ ಒಂದು ನಂಬ್ತೀನಿ ದೇವ್ರನ್ನ ಅಂತಂದರೆ ನನ್ನ ಆರಾಧ್ಯ ದೈವ ಗುರು ರಾಘವೇಂದ್ರ ಸ್ವಾಮಿನೇ ಆಗಿರ್ತೇನೆ. ಅವರು ಆಶೀರ್ವಾದದಿಂದ ಇವತ್ತಿನ ಒಂದು ಲಾಗ್ನ ಸ್ಟಾರ್ಟ್ ಮಾಡೀನಿ, ಇವತ್ತಿನ ಒಂದು ದಿನನ ಸ್ಟಾರ್ಟ್ ಮಾಡಿದ್ದೀನಿ ಅಂತಂದ್ರೆ ಅದರೊಳಗೆಲ್ಲ ನನ್ನ ಗ್ರ್ಯಾಟಿಟ್ಯೂಡ್ನ ಬರಿತೀನಿ. ಮತ್ತು ಇವತ್ತೇನೆಲ್ಲ ನಂದು ದಿನ ಯಾವ ರೀತಿ ಇರಬೇಕು, ಏನೆಲ್ಲ ಕೆಲಸ ಮಾಡಬೇಕು, ಪ್ರತಿಯೊಂದು ನನ್ನ ಅನಿಸಿಕೆಗಳು ನನ್ನ ತಲೆಯೊಳಗೆ ಏನು ಬರ್ತಾವೆ ನೋಡು ಅದನ್ನೆಲ್ಲವನ್ನು ಅದ್ರೊಳಗೆ ಬರ್ಕೊತ ಹೋಗ್ತೀನಿ. ಯಾವುದಾದ್ರು ಬ ಬರದಿಟ್ರೆ ನೆನಪು ಹಾರಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ತಲೆಯೊಳಗೆಲ್ಲ ಇಟ್ಕೋಕಂದ್ರೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನಾವು ಏನಾದ್ರು ಮರೆತು ಹೋಗ್ತೀವಿ, ಒಂದು ಏನಾದ್ರು ಕೆಲಸ ಆಗಬೇಕಾಗಿರ್ತೈತಿ, ಅದನ್ನೆಲ್ಲ ಮರೆತು ಹೋಗ್ತೀವಿ. ಇವತ್ತೆಲ್ಲೋ ಹೋಗ್ಬೇಕು ಅನ್ ಅಂದ್ಕೊಂಡಿರ್ತೀವಿ, ಯಾರ ಜೊತೆನೋ ಮಾತಾಡ್ಬೇಕಂತ ಅಂದ್ಕೊಂಡಿರ್ತೀವಿ, ಅಥವಾ ಮಕ್ಕಳ ಜೊತೆ ಈ ರೀತಿ ಟೈಮ್ನ ಸ್ಪೆಂಡ್ ಮಾಡ್ಬೇಕಂತ ಅಂದ್ಕೊಂಡ್ರೆ ಪ್ರತಿಯೊಂದೂ ನಾನು ಈ ರೀತಿ ಬರಿಬೇಕಂತ ಅಂದ್ಕೊಂಡೀನಿ. ಇದು ಒಂಥರ ಟು do list ಅಂತಲೂ ಹೇಳ್ಬೋದು, ಅಥವಾ ಡೈಲಿ ಪ್ಲ್ಯಾನರ್ ಅಂತಲೂ ಹೇಳ್ಬೋದು. ಏನೆಲ್ಲ ನನಗೆ ಅಭಿ ನನ್ನ ಅಭಿಪ್ರಾಯ ಏನೈತಿ, ನನ್ನ ತಲೆಯೊಳಗೆ ಏನು ಬರತ್ತಿ ಆ ಕ್ಷಣಕ್ಕೆ ಇದ್ರೊಳಗೆ ಎಲ್ಲದನ್ನು ಬರ್ಕೊತ ಹೋಗ್ತೀನಿ. ಇನ್ನು ಯಾರಿಗಾದರೂ ನಾನು ಕೃತಜ್ಞತೆ ಹೇಳ್ತೀನಿ, ದೇವರಿಗೆ ಕೃತಜ್ಞತೆ ಹೇಳೋದು ಆಗಿರ್ಬೋದು, ಯಾರಿಗಾದರೂ ತಂದೆ ತಾಯಿಗೆ, ಯಾರಾದರೂ ಆಗಲಿ ಅವ್ರಿಗೊಂದು ಗ್ರ್ಯಾಟಿಟ್ಯೂಡ್ನ ಬರ್ಕೊತ ಹೋಗ್ತೀನಿ ಅದ್ರೊಳಗೆ. ಈ ರೀತಿ ನೀವು ಬರೋದು ನೋಡಿರಿ, ನಿಮ್ಮ ಮೈಂಡೊಳಗೆ ಒಂದು ಪಾಸಿಟಿವ್ ಹೊಟ್ಕೊತೈತಿ. ಏನಾದರೂ ನೆಗೆಟಿವ್ ಏನಾದರೂ ನಮ್ಮ ತಲೆಯೊಳಗೆ ಬರತ್ತಂತಂದ್ರೆ ಅದನ್ನು ಆಗಿನ ಕ್ಷಣಕ್ಕೆ ಕಟ್ ಅಂತಂತಂದ್ಬಿಟ್ರೆ ಅದೆಲ್ಲ ನೆಗೆಟಿವ್ ಹೋಗ್ತೈತಿ. ಆದಷ್ಟು ನೆಗೆಟಿವ್ನ ತೆಗೆದು ನಮ್ಮ ಮೈಂಡೊಳಗೆ ಪಾಸಿಟಿವ್ ತುಂಬಬೇಕಂತಂದ್ರೆ ನಾವು ಪ್ರತಿಯೊಬ್ಬರಿಗೂ ಗ್ರ್ಯಾಟಿಟ್ಯೂಡ್ ಹೇಳಬೇಕಾಕೈತಿ, ಅದನ್ನ ಬರೀಬೇಕಾಕೈತಿ. ದೇವ್ರಿಗೂ ಆಗಲಿ ತಂದೆ ತಾಯಿಗಾಗಲಿ, ನೀವು ಯಾರನ್ನ ಇಷ್ಟಪಡ್ತೀರೋ ಅವ್ರಿಗೆಲ್ಲರಿಗೂ ಒಂದು ನಿಮ್ಮ ಮನಸ್ಸೊಳಗೆ ಒಂದು ಸಾರಿ ಕೇಳಿ ಒಂದು ಏನೋ ಒಂದು ಅದ್ರ ನಿಮ್ಮ ಅಭಿಪ್ರಾಯನ ಇದ್ರ ಒಂಥರ ಬುಕ್ ಒಳಗೆ ಬರೆದು ಬಿಟ್ರೆ ಅದು ಏನೇ ಇದ್ರೂ ನಡಿತೈತಿ. ಮತ್ತು ಏನಾದರೂ ನಿಮ್ಗೆ ಕೆಟ್ಟದ್ದಾಗಕತ್ತೈತಿ, ಅದರಿಂದ ನೀವು ಹೊರಗೆ ಬರಬೇಕು, ಒಂದು ನೆಗೆಟಿವ್ ಥಾಟ್ಸಿಂದ ಹೊರಗೆ ಬರ್ಬೇಕಂತಂದ್ರೆ ನೀವು ಒಂದು ಪೇಪರ್ ತೊಗೊಳ್ರಿ, ಅದ್ರೊಳಗೆ ಏನೇನು ಯಾವೊಂದು ವ್ಯಕ್ತಿ ಬಗ್ಗೆ ನಿಮ್ಗೆ ಕೆಟ್ಟದಾಗಿ ಅನಿಸ್ತಿರತ್ತೆ ಅಥವಾ ಆ ವ್ಯಕ್ತಿಯಿಂದ ನಿಮಗೆ ಮೋಸ ಆಗಿರ್ತೈತಿ, ನಿಮ್ಮಿಂದ ಯಾರಿಗಾದರೂ ಮೋಸ ಆಗಿರ್ಬೋದು, ನಿಮ್ಗೆ ಯಾರ ಮೇಲಾದರೂ ಸಿಟ್ಟಿರ್ಬೋದು, ಏನಾಗಲಿ ಪ್ರತಿಯೊಂದು ಏನಾದರೂ ಆಗಲಿ ಆ ಒಂದು ಪೇಪರ್ ಒಳಗೆ ಬರೋದನ್ನು ಸುಟ್ಟು ಹಾಕಿಬಿಡ್ರಿ, ಇಲ್ಲಿಕಂದ್ರೆ ಅದನ್ನ ಹರಿದು ಹಾಕಿಬಿಡ್ರಿ, ಇಲ್ಲೊಂದು ಹರಿದ ಕೆಲಸ ನೀರೊಳಗೆ ಹಾಕಿಬಿಡ್ರಿ, ಹರಿವು ನೀರೊಳಗೆ. ಈ ರೀತಿ ಮಾಡೋದ್ರಿಂದ ಏನು ನೆಗೆಟಿವ್ ಥಾಟ್ಸ್ ಬರೋಂಗಿಲ್ಲ. ಇನ್ನು ಯಾರಿಂದಾದರೂ ನಿಮ್ಗೆ ಒಂದು ಬೇಜಾರಾಗಿರ್ಬೇಕಲ್ಲ, ಅದೆಲ್ಲ ಹೋಗ್ತೈತಿ. ನನಗೂ ಇದೆಲ್ಲ ಮೊದ್ಲಕ್ಕೆಲ್ಲ ಗೊತ್ತಿದ್ರಿಕಿಲ್ಲ. ನಾ ಯಾವಾಗ ಮ್ಯಾನಿಫೆಸ್ಟ್ ಎಲ್ಲ ಶುರು ಮಾಡ್ತೀವಿ, ಯಾವಾಗೆಲ್ಲ ಒಂದು ಈ ಥರ ನಂಬಕ್ಕೆ ಶುರು ಮಾಡಿದ್ನಲ್ಲ, ಅವಾಗಿಂತ್ರ ಈ ಥರ ಎಲ್ಲ ಮಾಡತ್ತೀನಿ. ನನ್ನ ಜೀವನದಾಗ ಒಂದು ಒಳ್ಳೆಯ ರೀತಿ ಆಗಾಕತ್ತೈತಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಿಮ್ಗೆ ಏನಾದರೂ ಇಷ್ಟವಾದರೆ ಈ ರೀತಿ ನೀವು ಕಂಟಿನ್ಯೂ ಮಾಡಿ ನೋಡಿರಿ. ಒಂದು ಸ್ವಲ್ಪ ದಿನ ನಿಮ್ಗೆ ಏನಾದರೂ ಇಷ್ಟ ಆತಂದ್ರೆ ಅದೇ ಜರ್ನಿನ ಕಂಟಿನ್ಯೂ ಮಾಡಿರಿ, ಇಲ್ಲ ಅಂತಂದ್ರೆ ಅದನ್ನ ಸ್ಟಾಪ್ ಕೂಡ ಮಾಡ್ಬೋದು. ಇನ್ನು ಸಿಕ್ಕಾಪಟ್ಟೆ ಥಂಡಿ ಐತಲ್ಲ, ನಾನು ಎದ್ದ ಮೇಲೆ ತಲೆ ಕಟ್ಕೊಂಡ್ಬಿಡ್ತೀನಿ ಒಂದು ವೇಲ್ ತೊಗೊಂಡು. ಹಿಂಗಾಗಿ ಆಮೇಲೆ ಬಾಗಿಲ ಎಲ್ಲ ಕಸ ಹೊಡೆದು ರಂಗೋಲಿ ಎಲ್ಲ ಹಾಕ್ಬೇಕಲ್ಲ, ಸಿಕ್ಕಾಪಟ್ಟೆ ಚಳಿ ಇರ್ತೈತಿ. ಇನ್ನು ಆ ಚಳಿ ಒಳಗೆ ಏನಾದ್ರೂ ಹಂಗೆ ಹೋಗ್ಬಿಟ್ನಿ ಅಂದ್ರೆ ನೆಗಡಿ ಬಂದುಬಿಡುತ್ತಂತಂದು ಈ ರೀತಿ ಇವಾಗ ನನ್ನ ಹಸ್ಬೆಂಡು ತಲೆ ಕಟ್ಕೊಂಗಿಲ್ಲ, ಸ್ವೆಟ್ರ್ ಹಾಕೋಂಗಿಲ್ಲ ಅಂತ ಅವರೆಲ್ಲ ಬೈದು ಬೈದು ಈ ಥರ ಎಲ್ಲ ಕಲಿಸಿದಾರೆ ಪಾಠನ. ಇನ್ನು ಬಾಗಿಲ ಎಲ್ಲ ತೊಳೆದು ಆ ಕಸ ಎಲ್ಲ ಗುಡಿಸಿ ಬಾಗಿಲ ಎಲ್ಲ ತೊಳೆದ್ನೆ. ಇವತ್ತು ನ್ಯೂ ಇಯರ್ ಎಲ್ಲ ಒಂದು ಸ್ಪೆಷಲ್ಲಾಗಿ ರಂಗೋಲಿ ಹಾಕ್ಬೇಕು ಅನ್ನಿಸ್ತು. ಹಿಂಗಾಗಿ ರಂಗೋಲಿ ಹಾಕಕತ್ತೀನಿ. ಸ್ವಲ್ಪ ಕಲರ್ ಎಲ್ಲ ತುಂಬಿ ರಂಗೋಲಿ ಎಲ್ಲ ಹಾಕ್ತೀನಿ. ಇವತ್ತಿನ ರಂಗೋಲಿ ನಿಮ್ಗೆ ಇಷ್ಟ ಆಕೈತೆ ಅಂತ ಅಂದ್ಕೊಂಡೇನಿ. ಆದರೆ ನಾ ಇವತ್ತು ಹಾಕ್ತಿರೋ ರಂಗೋಲಿ ಚಿಕ್ಕಿ ರಂಗೋಲಿ ಏನಲ್ಲ, ನನ್ನ ತಲೆಯೊಳಗೆ ಯಾವ ರೀತಿ <laughs> ಡಿಸೈನ್ ಬರ್ತಿತ್ತು ಆ ರೀತಿ ಹಾಕತ್ತೀನಿ. ಸಿಂಪಲಾಗಿ ಹಾಕ್ತೀನಿ. ಇದು ಒಂದು ಚಿಕ್ಕ ಮಕ್ಕಳು ಕೂಡ ಈ ಥರ ಎಲ್ಲ ಹಾಕ್ಬಿಡ್ತಾರೆ. ಇನ್ನು ಜಾಗ ಭಾಳ ಅಂದ್ರೆ ಭಾಳ ಕಮ್ಮಿ ಐತಲ್ಲ, ಹೀಗಾಗಿ ಸಿಂಪಲ್ಲಾಗಿ ಆ ಒಂದು ಪಾಟಿಗಳ ಮೇಲೆ ಎಷ್ಟು ರಂಗೋಲಿ ಹಿಡ್ಸತ್ತೆ ನೋಡಿರಿ, ಅಷ್ಟು ಹಾಕಾಕತ್ತೀನಿ. ಅದನ್ನ ಸ್ವಲ್ಪ ಕಲರ್ ತುಂಬಿಟ್ರೆ ಫುಲ್ ಚಂದ ಕಾಣ್ತಿರತ್ತಿ. ಒಂದಿನ ಪೂರ್ತಿ ನಾವು ಎಂಜಾಯ್ ಮಾಡ್ಬೋದು. ಇನ್ನು ರಂಗೋಲಿ ಹಾಕೋದ್ರಿಂದ ಏನು ಬೆನಿಫಿಟ್ಸ್ ಅಂತಂದ್ರೆ ನಮ್ಮ ಮನೆಗೊಂದು ಸಕಾರಾತ್ಮಕ ಶಕ್ತಿ ಬರ್ತೈತಿ. ಒಂದು ಒಂದು ಏನೋ ಆಗಲಿ ಪಾಸಿಟಿವ್ ಇರ್ತೈತಿ ನಮ್ಮ ಮನೆ ಮುಂದೆ, ಒಂದು ನಮ್ಮ ಮನೆಯೊಳಗಾಗಲಿ ಏನೋ ನೆಗೆಟಿವ್ ಬರಕ್ಕೆ ಬಿಡೋಂಗಿಲ್ಲ. ರಂಗೋಲಿ ಒಂದು ಪಾಸಿಟಿವಿಟಿ ಇರ್ತೈತಿ. ಹಿಂಗೆ ಇದಕ್ಕೋಸ್ಕರ ನಾವು ರಂಗೋಲಿ ಹಾಕ್ತೀವಿ. ಅದಷ್ಟೇ ಅಲ್ದೆ ನಾವು ಒಂದು ರೀತಿ ಪಾಸಿಟಿವ್ ಆಗಿರ್ಬೇಕು. ನಮ್ಮ ಕೈಲಿಂದ ಏನು ಸಾಧ್ಯ ಆಗೋಲ್ಲ ಅಂತ ಅನ್ಕೊಂತಿರ್ತಾರೋ ಎಲ್ಲ ಸಾಧ್ಯ ಇರತ್ತೆ ಪ್ರತಿಯೊಂದೂ. ಅದು ಯಾವುದೋ ದೊಡ್ಡದಾಗಬೇಕಂತೆಲ್ಲ ಚಿಕ್ಕದ್ರಿಂದ ಸ್ಟಾರ್ಟ್ ಮಾಡಿ ಇರತ್ತಿ ರಂಗೋಲಿ ಹಾಕೋದು. ಏನಾದರೂ ಒಂದು ನಿಮ್ಮಂತಕ್ಕೆ ಏನೇನು ಒಳ್ಳೆ ಹ್ಯಾಬಿಟ್ ಅದಾವಲ್ಲ ಅದನ್ನೆಲ್ಲ ಮಾಡ್ಕೊತ ಹೋಗ್ರಿ. ಅವಾಗ ನಿಮ್ಗೆ ನಿಮ್ಮ ಮೇಲೆ ನಂಬಿಕೆ ಬರ್ತೈತಿ. ಇದು ರಂಗೋಲಿ ಅಂತಂದು ಜಸ್ಟ್ ರಂಗೋಲಿ ಅಂತ ಅನ್ಕೊಂಡು ಬಿಡಕ್ಕೆ ಹೋಗಬೇಡ್ರಿ. ಪ್ರತಿ ಒಂದ್ರ ಹಿಂದೂ ಒಂದು ಕಾರಣ ಇರ್ತೈತಿ. ಈ ರೀತಿ ರಂಗೋಲಿ ಹಾಕೋದಾಗಿರ್ಬೋದು, ಅದಕ್ಕೆ ಕಲರ್ ತುಂಬೋದಾಗಿರ್ಬೋದು, ನಿಮ್ಮ ಒಂದು ಇಷ್ಟಾರ್ಥ ಹೆಂಗಿರತ್ತೆ ನೋಡಿರಿ, ಆ ರೀತಿ ನಿಮ್ಮ ಕೆಲಸ ಮಾಡ್ಕೊತ ಹೋಗ್ರಿ. ದಿನಾನು ಆ ದಿನಾನೂ ಚಲೋ ಇರ್ತೈತಿ, ಆ ತಿಂಗಳೂ ಚಲೋ ಇರ್ತೈತಿ, ಆ ವರ್ಷವೂ ಚಲೋ ಇರ್ತೈತಿ. ನಮ್ಮ ಕೈಯಲ್ಲಿ ಯಾವ ಕೆಲಸಗಳಾಗ್ತಾವೋ ಆ ಕೆಲಸಗಳನ್ನ ಮಾಡ್ಕೊತ ಹೋಗೋದಷ್ಟೇ, ಮತ್ತೇನೂ ಇಲ್ಲ. ಇನ್ನು ನಾವು ಒಂದು ದೊಡ್ಡ ಸಾಧನೆ ಮಾಡ್ಬೇಕಂತಂದು ಈ ರೀತಿ ಏನಾದರೂ ಯೋಚನೆ ಮಾಡ್ಕೊತ ಕುಂತೀವಿ ಅಂತಂದ್ರೆ ದೊಡ್ಡ ಸಾಧನೆ ಮಾಡೋದಲ್ಲ, ಒಂದು ಚಿಕ್ಕ ಸಾಧನೆನೂ ನಮ್ಮ ಕೈಯಲ್ಲೇ ಮಾಡೋಕ್ಕಾಗೋಲ್ಲ. ಯಾಕಂತಂದ್ರೆ ಹನಿ ಹನಿ ಕುಡಿದ್ರನ ಹಳ್ಳಲ್ಲ. ಹೀಗಾಗಿ ಒಂದು ಚಿಕ್ಕ ಚಿಕ್ಕ ಕೆಲಸಗಳನ್ನು ಮಾಡ್ಕೊತ ಹೋದ್ರೆ ಮುಂದೊಂದು ದಿನ ದೊಡ್ಡದಾಗಿಯೂ ಏನಾದರೂ ಮಾಡ್ಬೋದು. ಒಮ್ಮಕ್ಲೆ ನಾವು ದೊಡ್ಡದು ಮಾಡ್ಕೊತೀವಿ, ದೊಡ್ಡ ಸಾಧನೆನ ಮಾಡ್ತೀವಿ, ದೊಡ್ಡ ಕೆಲಸನ ಮಾಡ್ತೀವಿ, ದೊಡ್ಡ ಒಮ್ಮಕ್ಲೆ ಒಂದೇ ದಿನದಾಗ ನಾವು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಕ್ಕೀವಿ. ಒಂದೇ ದಿನಕ್ಕೆ ನಮ್ಗೆ ಒಂದು ದೊಡ್ಡ ನೌಕರಿ ಸಿಕ್ಬಿಡತ್ತೆ, ಗೌರ್ಮೆಂಟ್ ನೌಕರಿನೇ ಸಿಕ್ಬಿಡತ್ತೆ. ಪ್ರತಿಯೊಂದು ಯಾವುದೇ ಆಗಲಿ ಒಮ್ಮಕ್ಲೆ ಆಗ್ತೈತಂತಂದ್ರೆ ಅದು ಸುಳ್ಳು ಮಾತು. ಅದಕ್ಕಾಗಿ ಗುರಿನ ದೊಡ್ಡದಾಗಿ ಇಟ್ಕೊಳ್ರಿ, ಆದ್ರೆ ಒಂದು ಚಿಕ್ಕ ಕೆಲಸದಿಂದ ಸ್ಟಾರ್ಟ್ ಮಾಡಿರಿ ಅಂತ ಹೇಳ್ತೀನಿ. ಇನ್ನು ನೋಡಿರಲ್ಲ, ರಂಗೋಲಿ ಹಾಕೋದು ಮುಗೀತು. ಎಲ್ಲರಿಗೂ two thousand twenty six happy new year ನನ್ನ ಕಡೆಯಿಂದ ಎಲ್ಲರಿಗೂ ವಿಶ್ ಮಾಡಿದ್ದೇನೆ. ಇನ್ನು ಮಕ್ಕಳನ್ನ ಕೂಡ ಎಬ್ಸಿದ್ನೆ, ಎಬ್ಬಿಸಿ ಅವ್ರಿಗೂ ಕೂಡ ವಿಶ್ ಮಾಡಿದ್ನೆ. ಇನ್ನು ಕೇಳತ್ತಿದ್ನೆ ಅವ್ರಿಗೆ, ನಾನು ಎದ್ದು ನಿಮಗೆ ವಿಶ್ ಮಾಡ್ಬೇಕಾ ಅಥವಾ ನೀವು ನನಗೆ ಫಸ್ಟ್ ವಿಶ್ ಮಾಡ್ಬೇಕಂತಂದು. ಪಾಪ ಮಕ್ಳು ಏನು ಹೇಳ್ತಾವೆ ಹೇಳ್ರಿ. ಇನ್ನು ಅವ್ರಿಗೆ ವಿಶ್ ಮಾಡಿದ್ದಾಯ್ತು. ಇನ್ನು ಮಗ ಎದ್ರಿಕಿಲ್ಲ, ಅವ್ರನ್ನೂ ಎಬ್ಬಿಸಿ ರೆಡಿ ಮಾಡಬೇಕು. ಇನ್ನು ಅಡುಗೆ ಮಾಡತ್ತಿದ್ನೆ, ಏನು ಮಾಡಲಿ ಅಂತ ಕೇಳಿದ್ನೆ ಅಡುಗೆನ. ಹಿಂಗಾಗಿ ಅವರು ಪೊಟ್ಯಾಟೊ ರೈಸ್ ಮಾಡಮ್ಮ ಅಂತ ಹೇಳಿದರು. ಅದಕ್ಕೋಸ್ಕರ ಇವತ್ತು ಮತ್ತು ಪೊಟ್ಯಾಟೊ ರೈಸ್ ಮಾಡತ್ತೀನಿ. ಆದ್ರೆ ಮೊನ್ನೆ ಮಾಡಿದ್ನೆಲ್ಲ ಗ್ರೀನ್ ಕಲರ್ ಆ ರೀತಿಯಲ್ಲ, ಇದು ಸ್ವಲ್ಪ ಅಚ್ಕಾರದ ಪುಡಿ ಹಾಕಿ ರೆಡ್ ಕಲರ್ ಮಾಡತ್ತೀನಿ. ಅವ್ರಿಗೆ ಕಲರ್ ಮುಖ್ಯ, ಒಂದೇ ಕಲರ್ನ ಕಟ್ಕೊಂಡು ಹಾಕಾಗೋಲ್ಲ ಟಿಫನ್ ಬಾಕ್ಸೆ. ಸ್ವಲ್ಪ ಇವತ್ತು ಗ್ರೀನ್ ಕಲರ್ ಇದ್ದರೆ ನಾಳೆಗೆ ರೆಡ್ ಕಲರ್ ಇರಬೇಕು. ಹಿಂಗಾಗಿ ಇವತ್ತು ಪೊಟ್ಯಾಟೊ ರೈಸ್ನ ಮಾಡತ್ತೀನಿ. ಅದಕ್ಕೆ ಸ್ವಲ್ಪ ಕ್ಯಾಪ್ಸಿಕಮ್ ಎಲ್ಲ ಹಾಕಾಕತ್ತೀನಿ. ಇನ್ನೂ ಒಂದು ಸ್ವಲ್ಪ ಇವನ್ನ ಪನ್ನೀರ್ ರೀತಿ ಕಟ್ ಮಾಡ್ಕೊತೀನಿ ಆಲೂಗಡ್ಡಿನ. ಇವನ್ನ ಸ್ವಲ್ಪ ಎಣ್ಣೆಯೊಳಗೆ ಕರ್ ಕರಿತೀವಲ್ಲ ನಾವು, ಅವಾಗ ಉಪ್ಪು ಹಾಕಬೇಕು. ಈ ಸಲ ನಾನು ಅದಕ್ಕೆ ಉಪ್ಪು ಹಾಕೋದನ್ನು ಮರೆತು ಬಿಟ್ಟಿದ್ನೆ. ಅದಕ್ಕೆ ಸ್ವಲ್ಪ ಅಷ್ಟು ಟೇಸ್ಟ್ ಆಗಿದ್ದಿಲ್ಲ ಆಲೂಗಡ್ಡೆ. ರೈಸ್ ಚಲೋ ಆಗಿತ್ತು, ಆಲೂಗಡ್ಡೆ ಅಷ್ಟು ಚಲೋ ಆಗಿರಕ್ಕಿಲ್ಲ. ಅವನ್ನ ಮೊದಲೇ ಎಣ್ಣೆ ಹಾಕಿ ಹಾಕ್ತೀವಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಅವನ್ನ ಫ್ರೈ ಮಾಡ್ಕೊಂಡ್ರೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಮಸ್ತಾಗಿರ್ತಾವೆ. ಇನ್ನು ಅದಕ್ಕೆ ಸ್ವಲ್ಪ ಕ್ಯಾಪ್ಸಿಕಮ್ ಕೂಡ ನಾನು ಹೆಚ್ಕೊಂಡು ಹಾಕ್ಕೊತೀನಿ. ಕ್ಯಾಪ್ಸಿಕಮ್ ಕೂಡ ಮಕ್ಕಳು ತಿಂತಾರೆ. ಅದ್ರೊಳಗಿನ ಮೊದ್ಲೇಕ್ ನಾನು ಬೀಜ ಎಲ್ಲ ತೆಗೆದುಬಿಡ್ತೀನಿ. ಇನ್ನು ಈ ಕ್ಯಾಪ್ಸಿಕಮ್ ಒಳಗೊಂದು <laughs> ರೆಸಿಪಿ ಮಾಡ್ಬೇಕಂತ ಅಂದ್ಕೊಂಡೇನಿ, ಅದು ಯಾವಾಗ ಮಾಡ್ತೀನಿ ಇಲ್ಲ ಗೊತ್ತಿಲ್ಲ. ಯಾಕಂದ್ರೆ ಮಕ್ಕಳು ಭಾಳ ದಿನ ಆತು ಕೇಳಾಕತ್ತಾರ. ಇನ್ನು ಅದು ಯಾವಾಗ ಮಾಡ್ತೀನಿ, ಇನ್ನು ಸ್ಯಾಟರ್ಡೆ ಸಂಡೇ ಮಾಡ್ಬೇಕಂತಂದ್ರೆ ಅವ್ರು ನನ್ನ ಕೈಗೆ ಸಿಗೋದಿಲ್ಲ. ಇನ್ನು ಅವತ್ತು ಸಿಕ್ಕಾಪಟ್ಟೆ ಕೆಲಸ ಇರ್ತಾವೆ. ಮಕ್ಕಳು ಒಂದು ಟಿಫಿನ್ ಬಾಕ್ಸ್ ತೊಳೆದಾಗಿರ್ಬೋದು, ಅವ್ರದ್ದು ಬ್ಯಾಗು, ಶೂಸು, ಸಾಕ್ಸು ಎಲ್ಲ ಕೆಲಸ ಸಿಕ್ಕಾಪಟ್ಟೆ ಆಕೈತಿ. ಅವತ್ತು ಏನಾದರೂ ನಾನು ರೆಸಿಪಿ ಮಾಡ್ತೀನಿ, ಅವ್ರಿಗೆ ಒಂದು ಏನಾದ್ರು ಮಾಡಿಕೊಡ್ತೀನಿ ಅಂತಂದ್ರೆ ಆಗೋದೇ ಇಲ್ಲ. ಕೆಲಸ ಮಾಡಿ ಮಾಡಿ ನನಗೂ ಸುಸ್ತಾಗಿ ಬಿಟ್ಟಿರ್ತೈತಿ. ಹೀಗಾಗಿ ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡಂತಂದ್ರೆ ಇನ್ನು ಮಕ್ಕಳೆಲ್ಲ ಆಟ ಆಡ್ತೀನಿ, ಅದು ಇದು ಅವ್ರ ತಲೆಯೊಳಗೆ ಬಂತಂದ್ರೆ ಏನಾದ್ರು ಮಾಡ್ಬೇಕಂತಂದು ನಾನು ಕುಂತ್ರೆ ಅವ್ರು ಬಿಡೋಂಗಿಲ್ಲ, ಇಲ್ಲ ಅಂತಂದ್ರೆ ನಾನೇ ಕರೆದ್ರೂ ಮಕ್ಕಳು ಬರೋಂಗಿಲ್ಲ. ಆ ರೀತಿ ಇರತ್ತೆ ಮಕ್ಕಳು ಒಂದು ಮೈಂಡ್ ಸೆಟ್. ಇನ್ನು ನೋಡಿರೆಲ್ಲ ಅವ್ನ ಆಲೂಗಡ್ಡೆ ಎಲ್ಲ ಫ್ರೈ ಮಾಡಿ ಇಟ್ಕೊಂಡೇನಿ. ಇನ್ನು ಅದ ಬಾಳ್ಗೆಗೆ ಅದು ಸ್ವಲ್ಪ ಎಣ್ಣೆ ಹಾಕಿದ್ನಲ್ಲ, ಅದಕ್ಕೆ ಇನ್ನೂ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಸಾಸ್ವೆ ಜೀರಿಗೆ ಎಲ್ಲ ಹಾಕ್ಕೊಂಡು ಸಿಡಿಸ್ಕೊತೀನಿ. ಇವತ್ತು ನಾನು ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ ಅದೇನು ಹಾಕೋಕತ್ತಿಲ್ಲ, ಜಸ್ಟ್ ಸ್ವಲ್ಪ ಸಾಸ್ವೆ ಜೀರಿಗೆ ಹಾಕ್ಕೊಂಡು ಅವನ್ನ ಸಿಡಿದಾದ್ಮೇಲೆ ಅದಕ್ಕೆ ಈ ರೀತಿ ಚಕ್ಕಿ, ಲವಂಗ ಇವನ್ನೆಲ್ಲ ಹಾಕ್ತೀನಿ. ಇವತ್ತು ಈ ರೀತಿ ಮಾಡಿ ನೋಡ್ಬೇಕಂತಂದು ಅಂದ್ಕೊಂಡೇನಿ. ಹಾಗಾಗಿ ಸ್ವಲ್ಪ ಅದಕ್ಕೆ ಚಕ್ಕಿ, ಲವಂಗ, ಏಲಕ್ಕಿ, ಅದು ಚಕ್ರ ಮೊಗ್ಗು ಅಂತಾರಲ್ಲ ಅದನ್ನ ಹಾಕೀನಿ. ಅದನ್ನ ಹಾಕಿ ಸ್ವಲ್ಪ ಹೊತ್ತು ಅದನ್ನ ಫ್ರೈ ಮಾಡ್ಕೊತೀನಿ. ಇನ್ನು ನೆಕ್ಸ್ಟ್ ಬಂದು ಒಂದು ಎರಡು ಮೂರು ಎಸಳಿನಷ್ಟು ಇಲ್ಲಿ ಕರಿಬೇವನ್ನ ಬಿಡಿಸಿಟ್ಕೊಂಡೇನಿ. ಒಂದು ಎರಡು ಮೂರು ಎಸಳು ಸ್ವಲ್ಪ ಜಾಸ್ತಿನೇ ಕರಿಬೇವು ಹಾಕ್ಕೊಂಡ್ರೆ ಕರಿಬೇವು ಸ್ಮೆಲ್ಲಿಗೆ ಸಿಕ್ಕಾಪಟ್ಟೆ ಮಸ್ತಾಗಿರತ್ತೆ. ಇನ್ನು ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಮನೆಯೊಳಗೆ ಮಾಡಿಟ್ಕೊಂಡೇನಿ. ಫ್ರೀ ಇದ್ದಾಗ ಸ್ವಲ್ಪ ಮಕ್ಕಳಿಗೆ ಏನಾದರೂ ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡ್ಬೇಕಂತಂದಾಗ, ಅಡ್ಗೆ ಮಾಡ್ಬೇಕಂತ ಅನ್ಕೊಂಡ ಪಟಾಪಟ ಕೆಲಸ ಆಗ್ಬೇಕಂತಂದ್ರೆ ಈ ರೀತಿ ನಮ್ಮದು ಮೊದಲೇಕ ಎಲ್ಲ ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಿರ್ಬೋದು, ಒಂದು ಹಿಂಡಿ ಆಗಿರ್ಬೋದು, ಶೇಂಗಾ ಹಿಂಡಿ, ಗುರೆಳ್ಳು ಹಿಂಡಿ ಇವನ್ನೆಲ್ಲ ಮಾಡಿಟ್ಕೊಬೇಕು. ಇನ್ನು ಅದಕ್ಕೆ ಉಳ್ಳಾಗಡ್ಡಿನ ಹಾಕ್ಕೊಂಡು ಅದನ್ನ ಸ್ವಲ್ಪ ಬಿಡಿ ಬಿಡಿ ಆಗೋವರೆಗೂ ಅದನ್ನ ಫ್ರೈ ಮಾಡ್ಕೊಂಡೇನಿ. ಆಮೇಲೆ ಕ್ಯಾಪ್ಸಿಕಮ್ನು ಹಾಕ್ಕೊಂಡೀನಿ, ಅದು ಸ್ವಲ್ಪ ಮೆತ್ಕಾಲಿ ಅಲ್ಲಿವರೆಗೂ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಬೇಡ್ರಿ. ಆಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡೀನಿ. ಒಂದು ಎರಡು ಸ್ಪೂನ್ ಆಗುವಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಸಕ್ಕರೆನ ಹಾಕ್ಕೊಂಡೀನಿ ನಾ ಇಲ್ಲೇ, ಯಾಕಂತಂದ್ರೆ ಏನಾದರೂ ಖಾರ ಆಗಬಾರ್ದು ಅಂತಂದು. ಅಚ್ಚ ಖಾರದ ಪುಡಿನ ಇಲ್ಲಿ ಜಾಸ್ತಿ ಹಾಕ್ಕೊತೀನಿ ಇವತ್ತು ನಾನು, ಕಲರ್ ಜಾಸ್ತಿ ಬರಲಿ ಅಂತಂದು. ಹೀಗಾಗಿ ಮಕ್ಕಳಿಗೆ ಖಾರದು ಆಗಬಾರ್ದು. ಇನ್ನು ಮನೆಯೊಳಗಿದ್ರಂದ್ರೆ ಸ್ವಲ್ಪ ಅದಕ್ಕೆ ಮೊಸರು ತುಪ್ಪನ ಏನಾದರೂ ಹಾಕ್ಕೊಂಡು ತಿಂತಾರೆ. ಇನ್ನು ಸ್ಕೂಲಿಗೆ ಅಲ್ಲಿ ಅವರಿಗೆ <laughs> ಮೊಸರು ತುಪ್ಪ ಏನೂ ಸಿಗೋದಿಲ್ಲ, ಅದಕ್ಕೋಸ್ಕರ ನಾನು ಮೊದಲೇಕ ಅದಕ್ಕೆ ಸಕ್ಕರೆನ ಎಲ್ಲ ಹಾಕಿಬಿಡ್ತೀನಿ. ಇನ್ನು ಅರ್ಶಿನ ಪುಡಿ ಹಾಕೀನಿ. ಆಮೇಲೆ ಒಂದು ಮೂರು ನಾಲ್ಕು ಸ್ಪೂನಷ್ಟು ನಾನು ಅಚ್ಚ ಖಾರದ ಪುಡಿನ ಹಾಕೀನಿ. ಸ್ವಲ್ಪ ಖಾರ ಜಾಸ್ತಿ ಹಾಕೀನಿ ಇವತ್ತು. ಇನ್ನು ಅದಕ್ಕೆ ಯಾವುದೇ ರೀತಿ ಮೆಣಸಿನ್ಕಾಯಿ ಅದು ಏನೂ ಹಾಕಿಲ್ಲ, ಖಾರ ಅಷ್ಟು ಹಾಕೀನಿ. ಕ್ಯಾಪ್ಸಿಕಮ್ ಹಾಕಿದ್ರು ಅದರೊಳಗಿನ ಬೀಜ ಎಲ್ಲ ತೆಗೆದು ಹಾಕೀನಿ. ಈಗ ನೋಡಿರೆಲ್ಲ ಎಣ್ಣೆ ಬಿಟ್ಕೊಂಬಿಟ್ಟ ನಾನೆಲ್ಲ ಫ್ರೈ ಮಾಡ್ಕೊಂಡೇನಿ. ಆಮೇಲೆ ಅದಕ್ಕೆ ಇದು ಫ್ರೈ ಮಾಡ್ಕೊಂಡಿದ್ದೆಲ್ಲ ಪೊಟ್ಯಾಟೊ ಅದನ್ನು ಹಾಕ್ಕೊಂಡೀನಿ. ಹಾಕ್ಕೊಂಡು ಅದನ್ನ ಮತ್ತೆ ಸ್ವಲ್ಪ ಹೊತ್ತು ಅದಕ್ಕೂ ಸ್ವಲ್ಪ ಉಪ್ಪು ಖಾರ ಇಡು ಮಟನು ಅದನ್ನ ಎಣ್ಣೆ ಒಳಗೆ ತಾಳಸ್ಕೊಂಡ್ಬಿಡ್ತೀನಿ. ಆಮೇಲೆ ರೈಸನ್ನು ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ರೆ ನಮ್ಮದು potato red colour rice ready ಆಯ್ತು. ಅಡ್ಗಿನ ಒಂದೇ ಸೇಮ ಮಾಡ್ಬೋದು, ಆದರೆ ಸ್ವಲ್ಪ ಚೇಂಜಸ್ ಮಾಡ್ಕೊಂಬಿಟ್ರೆ ಅದಕ್ಕೊಂದು ಬೇರೆ ಹೆಸರು ಕೊಟ್ಬಿಟ್ರೆ ಮಕ್ಕಳಿಗೆ ಫುಲ್ ದಿಲ್ ಖುಷಿ ಆಗಿಬಿಡ್ತಾರೆ. ಅದು ಮಕ್ಕಳ ಸ್ವಭಾವ ಹಾಗೆ ಇರ್ತೈತಿ. ಇನ್ನು ನೋಡಿದ್ರೆಲ್ಲ ನಮ್ಮದು potato capsicum fried rice ready ಆಗೈತಿ ಇವತ್ತು. ಇನ್ನು ಪಟಾಪಟ್ ಅಂತ ಮಾಡ್ಕೋಬೋದು, ಒಂಥರ ಲಂಚ್ ಬಾಕ್ಸ್ ರೆಸಿಪಿ ಇದು. ಇನ್ನು ಎಲ್ಲ ಮಕ್ಕಳನ್ನು ರೆಡಿ ಮಾಡಿ ನಾನು ಕೂಡ ರೆಡಿಯಾಗಿ ಬಂದೀನಿ. ಯಾಕಂತಂದ್ರೆ ಇವತ್ತು ನಮ್ಮ ಮನೆಯೊಳಗೆ ನ್ಯೂ ಇಯರ್ ಮಾಡಬೇಕಲ್ಲ, ಹಿಂಗಾಗಿ.
ನಾವು ಒಂಥರ ನ್ಯೂ ಇಯರ್ನ ಸ್ಪೆಷಲ್ಲಾಗೆ ಸೆಲೆಬ್ರೇಟ್ ಮಾಡ್ತೀವಿ, ಎಲ್ಲರೂ ಮಾಡೋಂಗೆ ಮಾಡೋದಿಲ್ಲ. ಯಾಕಂತಲೂ ಹೇಳ್ತೀನಿ, ಎಲ್ಲರೂ ಒಂದು ಒಂದು ತಾರೀಕು ಬಂತು, ಜನವರಿ ಒಂದು ತಾರೀಕು ಬಂತಂದ್ರೆ ರಾತ್ರಿ ಹನ್ನೆರಡು ಗಂಟೆ ಆತಂದ್ರೆ ಎಲ್ಲ ಪಟಾಕಿ ಹಾರಿಸಿ ಆವಾಗನೇ ಎಲ್ಲ ಸೆಲೆಬ್ರೇಟ್ ಮಾಡಿಬಿಡ್ತಾರೆ. ಆದ್ರೆ ನಮ್ಮ ಮನೆಯೊಳಗೆ ನಾವು ಹಂಗೆ ಮಾಡೋಂಗಿಲ್ಲ. ಬೆಳಿಗ್ಗೆ ಆರಾಮಾಗಿ ಏಳ್ತೇವೆ, ಎದ್ದು ಫ್ರೆಶಪ್ ಆಗಿ ದೇವ್ರಿಗೆಲ್ಲ ನಮಸ್ಕಾರ ಮಾಡಿ ಆಮೇಲೆ ಕೇಕ್ನ ಕಟ್ ಮಾಡ್ತೀವಿ. ಇದೇ ಒಂದು ರೂಢಿನ ವರ್ಷ ವರ್ಷ ಮಾಡ್ಕೊತ ಬಂದೇವಿ. ಇನ್ನು ಪ್ರತಿ ವರ್ಷವೂ ಇದೇ ರೀತಿನೇ ಮಾಡ್ಕೊತ ಹೋಗ್ತೀವಿ. ಇನ್ನು ಮಕ್ಕಳು ದೊಡ್ಡವರಾದ್ಮೇಲೆ ಅವ್ರು ಯಾವ ರೀತಿ ಆಚರಣೆ ಮಾಡ್ತಾರೋ ಗೊತ್ತಿಲ್ಲ. ಇನ್ನು ಮಕ್ಕಳನ್ನೆಲ್ಲ ನಿದ್ಗೆಡ್ಸೋಕೆ ನನಗಿಷ್ಟ ಆಗೋಂಗಿಲ್ಲ. ಅದಕ್ಕೆ ಅವ್ರು ಆರಾಮಾಗಿ ಮಲ್ಕಕ್ಕೆ ಬಿಟ್ಟು ಬೆಳಿಗ್ಗೆ ಎದ್ದು ಫ್ರೆಶಪ್ ಎಲ್ಲ ಆದಮೇಲೆ ಇನ್ನು ಕೇಕ್ ಕಟ್ಟೆಲ್ಲ ಮಾಡ್ತೀವಿ. ಸೆಲೆಬ್ರೇಟ್ ಮಾಡೋದಂತ್ರಿ ಬಿಡೋಂಗಿಲ್ಲ, ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯಕ್ಕೈತೋ ಅಷ್ಟೆಲ್ಲ ಸೆಲೆ ಸೆಲೆಬ್ರೇಟ್ ಎಲ್ಲ ಮಾಡ್ತಿರ್ತೀವಿ. ಇನ್ನು ಒಂದು ನ್ಯೂ ಇಯರ್ದು ಸಾಂಗ್ ಎಲ್ಲ ಹಾಕಿ ಹಾಕಿ ಅದನ್ನ ಕ್ಯಾಂಡಲೆಲ್ಲ ಹಚ್ಚಿ ಅದು ಅದ್ರ ಮೇಲೆ ಒಂದು ಸುಸುರು ಬತ್ತಿಗತೆ ಬರತ್ತಲ್ರಿ, ಅದನ್ನೆಲ್ಲ ಹಚ್ಚಿ ಮಾಡ್ತೀವಿ. ನಮ್ಮ ಒಂದು ಖುಷಿಗೆ ಮತ್ತು ಮಕ್ಕಳ ಖುಷಿಗೆ ಇದನ್ನೆಲ್ಲ ಮಾಡಬೇಕಾಕೈತಿ. ಇದು ನ್ಯೂ ಇಯರ್ ನಮ್ಮದೆಲ್ಲ ಅನ್ಕೊಂತ ಬಿಡೋಕ್ಕಾಗೋಲ್ಲ. ಯಾಕಂತಂದ್ರೆ ಒಂದು ಒಂದು ತಾರೀಕನ್ನು ಚೇಂಜ್ ಆದಮೇಲೆ ಒಂದು ಇದನ್ನೆಲ್ಲ ಸೆಲೆಬ್ರೇಟ್ ಮಾಡಬೇಕಾಕೈತಿ. ನಮ್ಮದು ಯುಗಾದಿನ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಯಾವ ರೀತಿ ಆಚರಣೆ ಮಾಡಬೇಕು ಅದನ್ನು ಆ ರೀತಿ ಆಚರಣೆ ಮಾಡ್ತೀವಿ. ಇನ್ನು ಇದನ್ನು ಈ ರೀತಿ ಎಲ್ಲ ಎಂಜಾಯ್ ಮಾಡ್ಕೊತ ಆಚರಣೆ ಮಾಡ್ತೀವಿ. ಇನ್ನು ನೋಡಿದ್ರೆಲ್ಲ ಕೇಕ್ ಕಟ್ಟೆಲ್ಲ ಮಾಡಿದ್ದಾಯಿತು. ಹಸ್ಬೆಂಡ್ಗೆ ಮಕ್ಕಳಿಗೆಲ್ಲ ತಿನ್ನಿಸಿ ಅವ್ರು ನನಗೆ ತಿನ್ನಿಸಿ ಸಿಕ್ಕಾಪಟ್ಟೆ ಖುಷಿಯಿಂದ ಎಲ್ಲ ಸೆಲೆಬ್ರೇಟ್ ಮಾಡಿದ್ವಿ. ಇನ್ನು ರೈಸ್ ಮಾಡಿದ್ನೆಲ್ಲ ನನ್ನ ಮಗ ಟೇಸ್ಟ್ ಮಾಡ್ತೇನನ್ನ ಸಖತ್ತಾಗೈತಂತಂದ. ಇನ್ನು ಅವ್ರಿಗೆಲ್ಲ ಟಿಫನ್ನ ಮಾಡಿಸಿ ಡಬ್ಬ ಕಟ್ಟಿ ಅಂದ್ರೆ ಬಾಕ್ಸ್ ಎಲ್ಲ ರೆಡಿ ಮಾಡಿ ಅವ್ರನ್ನ ಸ್ಕೂಲಿಗೆ ಕಳ್ಸೀನಿ. ಇನ್ನು ನೋಡಿದ್ರೆಲ್ಲ ಈ ರಂಗೋಲಿ ಬೆಳಕಿನೊಳಗೆ ವಿಡಿಯೋ ಮಾಡ್ಕೋಬೇಕಂತ ಮಾಡ್ಕೊಂಡೇನಿ. ಇನ್ನು ರಂಗೋಲಿನ ಚಿಕ್ಕದ ಹಾಕಿದ್ರು ಅದಕ್ಕೆ ಕಲರ್ ತುಂಬಿರ್ತೀವಲ್ಲ, ಮಸ್ತ್ ಕಾಣ್ತಿರತ್ತಿ. ಇನ್ನು ಮತ್ತೆ ನಾನು ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಒಮ್ಮಕ್ಳೆ ಸಾಯಂಕಾಲ ರೆಡಿಯಾಗಿ ವಿಡಿಯೋನ ಕಂಟಿನ್ಯೂ ಮಾಡತ್ತೀನಿ. ಯಾಕಂತಂದ್ರೆ ಇಲ್ಲಿ ನಮ್ಮ ಏರಿಯಾದೊಳಗೆ ಎಲ್ಲರೂ ಲೇಡೀಸ್ ಕೂಡಿ ಒಂದು ಚಿಕ್ಕದಾಗಿ ನ್ಯೂ ಇಯರ್ ಪಾರ್ಟಿ ಮಾಡಬೇಕಂತ ಅಂದ್ಕೊಂಡೇವಿ. ಹೀಗಾಗಿ ಎಲ್ಲರೂ ಪಿಂಕ್ ಕಲರ್ ಸಾಡಿ ಉಟ್ಕೊಂಬ ಅಂತಂದ್ರೆ ನನ್ನ ಕಡೆ ಪಿಂಕ್ ಕಲರ್ ಸಾಡಿ ಇದ್ರಕ್ಕಿಲ್ಲ. ಹಾಗಾಗಿ ಇನ್ನು ಸಾಡಿ ಅಂತೂ ಎಲ್ಲ ಡ್ರೆಸ್ ಐತೆ ಅಂತಂದು ಇದು ಲಾಂಗ್ ಡ್ರೆಸ್ ಇತ್ತು, ಸಿಕ್ಕಾಪಟ್ಟೆ ಚಂದ ಅನ್ನಿಸ್ತು. ಒಬ್ಬಾಕಿ ಡಿಫ್ರೆಂಟಾಗಿ ಕಾಣ್ಬೇಕಂತಂದು ಪಿಂಕ್ ಕಲರ್ ಡ್ರೆಸ್ ಹಾಕ್ಕೊಂಡು ಹೋಗೇನಿ.
ಮಮ್ಮಿ ಆಯ್ತು. ಏಯ್!
ಅವ್ರ ಹುಡುಗರಿಗೆ ಯಾವ್ಯಾವ ಬೇಕು ನೋಡು.
ಇಲ್ಲ, ಒಂದನೇ ಇದು ಮಾಡ್ಬಿಡ, ಅದು ಇದು ಅನ್ಕೂಲಿ ಇದು ಮಾಡ್ಬಿಡ್ತಾರ ಅವ್ರು.
ಅಲ್ಲ, ಹೆಣ್ಮಕ್ಳು ಅಂದ್ರ ಮತ್
ಕುಂದ್ರಿ ಅವ್ರ ಹುಡುಗಿಯರ್ ಮಾಡ್ತಾರಂತ, ನೀವು ಆರಾಮ್ ಕುಂದ್ರಿ, ನಾ ಮಾಡ್ತೀನಿ.
ಅದು ಬರಲ್ಲ ಸರ್ ಹೋಯ್ಕಿನಿ.
ಅವ್ರು ತಂದಾರ, ಬೇರೆ ಸಪ್ರೇಟ್ ಅವ್ರು ತಂದಾರ.
ಈಗ ಗುಳವರ್ಗೆ
ಕೊಡಿ.
ಇಪ್ಪತ್ತು ಇಪ್ಪತ್ತು ರೂಪಾಯಿ.
ಅವ್ರು ಸಪ್ರೇಟ್ ಆಗ್ಬೇಕು.
ಅವರು ಸ್ವಾಮಿ.
ಇಲ್ಲೇ ಕೂಡ ನೀನು.
ಹಾ, ತಳಗ್ ಕುಂದ್ರು. ಬರ್ರಿ, ಕುಂದ್ರಿ ತಳಗ.
ಕುಂದ್ರಿ.
ಅವ್ರು ಕುಂದ್ರಾಕ ಕುಂದ್ರಿ ತಳಗ.
ಇರ್ಲಿ.
ಬರಂಗಿಲ್ಲ ಅಂತಾರ.
ಇರ್ಲಿ.
ಏ.
ಇದ್ರದ್ದು ರೀಲ್ಸ್ ಐತಿ ಅದಕ್ಕ.
ಚಾ ಮಾಡೋದು
ಏ, ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಗ್ಲಾಸ್ ಇಟ್ಕೊರಿ. ಹಾ,
ಇಲ್ಲ, ಸ್ವಲ್ಪ ರೇಟ್ ಹಂಗ ಆಕೈತೆ ರೀ.
ಹಂಗ್ ಮಾಡ್ರಿ. ಅತ್ತಿ, ಗ್ಲಾಸ್ ಇಟ್ಕೊ. ಹಾ, ಗ್ಲಾಸ್ ಇಟ್ಕೊರಿ.
ನಮಗೆಲ್ಲ ನಡ್ತೈತ್ರಿ ತಿಂಡಿ
ಹಾ, ಹಿಡ್ಕೊರಿ ಇಷ್ಟು.
ಏನಿಲ್ಲ.
ಇಲ್ಲಿ ಏನೂ ಇಲ್ರಿ, ಇವೇ ಎರಡದ. ನಾವು ಹಿಂಗ ಈ ಶೇಪ್ನಾಗ ಆಮೇಲೆ ನೀವು ಕೂಡ ನನ್ನ ಫೋಟೋ ತೆಗೀರಿ.
ಅಪ್ಪ, thank you.
ಏ, ಫಸ್ಟ್
Start.
Happy New Year.
Happy New Year.
Happy New Year.
Happy New Year.
Two thousand twenty six.
ಕಣ್ಣ ಕಣ್ಣ ಸೊಂಟನ ಕಣ್ಣ, ಸೊಂಟದ ವಿಷ ಬ್ಯಾಡವ ಶಶ, ಸೊಂಟಕ್ಕಿಂತ ಏನ ಹಾಡ್ಬೇಕ? ಕಣ್ಣು, ಕಿವಿ, ಕೈ, ಕಚುಪು, ಮುಂಗೈ, ಸೊಂಟ, ಕಾಲು, ತಲೆ, ಕಚಿಪು, ಉಗುರು, ಕಾಲು,
ಕಲೆ.
ಕಾಲಿನ ಉಗುರು, ಕಚಿಪು. Round round ring a ring a round round ring a ring a. ಏ, ಬದಂಗಿಲ್ಲ. ರಿಂಗ ರಿಂಗ ರೌಂಡ್ ರೌಂಡ್ ring a ring a round round ಕಚಿಪು. Round ring a ring a round round ring a ring a round ring a round round ring a ring a round round ಕಚಿಪು.
You say slow down.
I don't like to move too fast. It drowns the truth with things that are not real, and I really want us to be real with love, love that lasts. In the past, I messed up, gave too much. What is it with time? Why can't we unwind? And all the hurt we deal with, I wanna leave my cares behind. And now the time has passed, I see why we are lonely. Ooh, should've let me speed it up. You could've had more of me. Oh, and now the time has passed, I see why we were lonely. Oh, should've let me speed it up. You could've had more of me. And now the time has passed, I see why we were lonely. Should've let me speed it up. You could've had more of me.
ಅಯ್ಯೋ ಬಂಗಾರಿ, ಈ ಮಂದ್ಯಾ? ಅಯ್ಯೋ ಆ ಮಂದ್ಯಾ ಭಾಳ ಚೆನ್ನಾಗಿ ಕಾಣಕತ್ತಾರ. ಇದು ಕೇಕ್ ಕಟ್ ಮಾಡಿ ಇಡಾಕ.
ಅಲ್ಲಿ ವಿಷಯದ ಹೆಸರು.
One two three start.
ಏ ಪೃಥ್ವಿ ಸರಿ.
ನಾ ಹಿಂಗ್ ತೆಗಿತೇನೆ. ನನ್ ಕಡೆ ಹಿಂಗ ನೋಡ ಸ್ವಲ್ಪ.
ಏಯ್.
Happy New Year, Happy New Year, Happy New Year.
ನೋಡಿರಲ್ಲ ಸ್ನೇಹಿತರೆ, ಈ ಒಂದು ಹೊಸ ವರ್ಷನ ನಾವು ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ ಅಂತಂದು ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡಿದ್ವಿ. ಮಕ್ಕಳಿಗೆ ಗೇಮ್ಸ್ ಆಡಿಸೋದ್ರಿಂದ ಹಿಡಿದು ನಾವು ಗೇಮ್ಸ್ ಆಡೋದು, ಒಂದಿಷ್ಟು ರೀಲ್ಸ್, ಒಂದಿಷ್ಟು ಸಾಂಗ್ಸ್, ಸಖತ್ ಅಂದ್ರೆ ಸಖತ್ ಎಂಜಾಯ್ ಮಾಡಿದ್ವಿ. ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನ ಹೇಳ್ತಾ ಈ ಒಂದು ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಹೀಗೆ ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಸಿಗ್ತೀನಿ ಮುಂದಿನ ಲಾಗ್ನಲ್ಲಿ. ಎಲ್ಲರಿಗೂ ಧನ್ಯವಾದಗಳು. Take care, bye.